ನಿನ್ನ ಈ ನೋಟದಲ್ಲಿ, ಕಣ್ಣೋಟದ ಬಾಣದಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಬೆಳಿಗ್ಗೆ ಅಂದರೆ ಒಂದು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ನಮ್ಮ ನವ್ಯ ಇಲ್ಲಿ ನಿಂತಾಳ, ನಾಷ್ಟ ಮಾಡಿಸಿ ನಿಂದ್ರಿಸೀನಿ. ನಮಿತಾ ಇವತ್ತು ಬೆಳಿಗ್ಗೆ ಸ್ಕೂಲಿಗೆ ಹೋಗಬೇಕಾದ್ರೆ ನಾಷ್ಟ ಏನು ಮಾಡಲಿ ಅಂತ ಕೇಳಿದೆ. ಕೇಳಿದ್ಕೆ ಮೊಸರನ್ನ ಮಾಡು ಮಮ್ಮಿ, ಒಗ್ಗರಣೆ ಹಾಕಿ ಮೊಸರನ್ನ ಮಾಡಂದ್ಲು. ಹಂಗಾಗಿ ಮೊಸರನ್ನ ಮಾಡಿದೆ ನೋಡಿರಿ. ಇನ್ನೂ ಇಷ್ಟಕೊಂಡಾಗ ಉಳ್ದೈತಿ, ನಮಗೂ ಮಾಡ್ಕೊಂಡೀನಿ. ಆ ರೀತಿ ಈಗ ಅದು ಒಂದು ಸ್ವಲ್ಪ ಗಟ್ಟಿ ಥರ ಆಗೈತಿ, ಅದಕ್ಕೊಂದು ಸ್ವಲ್ಪ ಹಾಲು ಮೊಸರು ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ಎಲ್ಲಿಗೆ ಎಂಡ್ ಆಗುತ್ತಾ ಗೊತ್ತಿಲ್ಲ, ಚಲೋ ಮಾಡಿದ್ ನೋಡ್ರಿ ಗಾಯನ. ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ತೆಗಿ ಕಿಟಕಿ ತೆಗಿ. ಹ್ಞೂ ಅಂಬ ಅಂಬ ಹೋಯ್ತಾ? ಹಾಂ, ಅಂಬ ಹೋತನಾ? ಅಂಬ ಹೋತಾ? ಹ್ಞೂ ಹ್ಞೂ ಇವತ್ತು ನಮ್ಮ ಮನೆಯವ್ರಿಗೆ ರಜಾ, ಹಾಗಾಗಿ ಇದಕ್ಕೆ ಹೋಗ್ಯಾರ ಕಟಿಂಗ್ ಮಾಡಿಸ್ಕೊಂಬರಕ್ಕೆ. ನಾನು ನಾಷ್ಟಕ್ಕೆ ಏನೂ ಸ್ಪೆಷಲ್ ಮಾಡಿಲ್ಲ, ಅನ್ನ ಸಾಂಬಾರು ಮೊಸರನ್ನ ಇವತ್ತಿನ ನಾಷ್ಟ ಊಟ ಎರಡು ಒಂದ ಫ್ರೆಂಡ್ಸ್. ಈಗ ನಾನು ತಿಂತೀನಿ, ಅವ್ರು ಇನ್ನೂ ಬರಲಿಲ್ಲ. ಬಂದ್ರೆ ಏನೈತೆ ಗೊತ್ತಿಲ್ಲ, ಗೇಟ್ ಸೌಂಡ್ ಆತು, ಯಾರಾದರೂ ಹೋಗೋರು ಬರೋರು ಇರ್ತಾರೆ. ಊಟ ಮಾಡ್ತೀನಿ, ನಾಷ್ಟ ಮಾಡ್ತೀನಿ. ಹೊಟ್ಟೆ ಹಸೀತು ನನಗೂ. ವಿಡಿಯೋ ಎಡಿಟ್ ಮಾಡಿದ್ದೆ, ಅದನ್ನು ಹಾಕಬೇಕಾಗಿತ್ತು, ಹಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಆಮೇಲೆ ಇರ್ರಿ, ಇಲ್ಲಿ ಯಾಕೋ ಸರಿ ಬರ್ತಾ ಇಲ್ಲ ನನಗೆ. ಬ್ರೈಟ್ನೆಸ್ ಕಡಿಮೆ ಇಟ್ಕೊಂಡ್ಬಿಟ್ಟಿರ್ತೀನಿ, ಯಾಕಂದ್ರೆ ಬ್ರೈಟು ಜಾಸ್ತಿ ಇಟ್ಕೊಂಡೆ ಅಂದ್ರೆ ನನಗೆ ಕಣ್ಣು ನೋವು ಬಂದ್ಬಿಡ್ತಾವೆ, ಅದಕ್ಕೆ ಕಡಿಮೆ ಇಟ್ಟಿದ್ದೆ. ನೋಡಿರಿ ಫ್ರೆಂಡ್ಸ್, ಇನ್ನು ಇನ್ಸ್ಟಾಗ್ರಾಮಲ್ಲಿ ನಾನು ಅಕೌಂಟ್ ಆಲ್ರೆಡಿ ಸ್ಟಾರ್ಟ್ ಮಾಡಿ ಭಾಳ ದಿವಸ ಆಯಿತು, ಒಂದು ತಿಂಗಳೇ ಎರಡು ತಿಂಗಳು ಆಗಕ್ಕೆ ಬಂತು ಸ್ಟಾರ್ಟ್ ಮಾಡಿ. ಅಲ್ಲಿನ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಅಲ್ಲಿನೂ ಕೂಡ Shridevi Simple Life ಅಂತಲೇ ಇಟ್ಟಿನಿ ಹೆಸರು, ಸರ್ಚ್ ಮಾಡಿರಿ. ನಾನು ಲಿಂಕ್ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅದ್ರದ್ದು ಇನ್ಸ್ಟಾಗ್ರಾಮ್ದು ಲಿಂಕ್ ಬೇಕಂದ್ರೆ ಲಿಂಕ್ ಕೊಡ್ತೀನಿ, ಇಲ್ಲಾಂದ್ರೆ Shridevi Simple Life ಅಂತ ಹೇಳಿಬಿಟ್ಟು ಸರ್ಚ್ ಮಾಡಿರಿ, ಸಿಗುತ್ತೆ ಅಲ್ಲಿ. ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ಚಿಕ್ಕ ಚಿಕ್ಕ ವೀಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ನೋಡೋಣ. ಅಲ್ಲಿ ನಾನು ಭಾಳ ಹೇಳಕ್ಕೆ ನೆನಪಾಗೋದಿಲ್ಲ, ವಿಡಿಯೋದಲ್ಲಿ ಹೇಳ್ಬೇಕು ಅನ್ಕೊತೀನಿ, ನೆನಪಾಗೋದೇ ಇಲ್ಲ. ಇವತ್ತು ನೆನಪಾಯಿತು, ಅದಕ್ಕೆ ಹೇಳಕತ್ತೀನಿ. ಇನ್ಸ್ಟಾಗ್ರಾಮ್ದಲ್ಲಿ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ನಮ್ಮ ನವ್ಯಾಗ ತಲೆ ಹೇರ್ ಕಟ್ಟಿಂಗ್ ಮಾಡಿಸ್ಬಿಟ್ವಿ. ನಮ್ಮ ಮನೆಯವ್ರು ಹೋಗಿದ್ರಲ್ಲ, ಹಂಗೆ ಕರ್ಕೊಂಬಂದ್ರು ಅವ್ರನ್ನ, ಫ್ರೀ ಇದ್ರಂತ ಕರ್ಕೊಂಬಂದಾರ, ಮಾಡಿದ್ರು ಹೋದ್ರು. ಈಕಿಗೆ ಸ್ನಾನನೂ ಆಯಿತು. ನೋಡ ಅಲ್ಲಿ, ನೋಡಲ್ಲಿ, ಅಲ್ಲಿ ತೋರಿಸ್ ನಿನ್ನ ಮುಖ ನೋಡ್ರಿ, ಹೆಂಗೆ ಪಳ ಪಳ ಹೊಳಿತೈತೆ ನೋಡ್ರಿ ಹುಡುಗಿ.
ಕಿರಿಸ್ತಾ ನಾವೇ ಕೂದಲು ಹೋಯ್ತು, ಇಲ್ಲೆಲ್ಲ ಬರ್ತಿತ್ತು ಕಣ್ಣಾಗೆಲ್ಲ. ಹಾಂ, ಹಿಂಸೆ ಹಾಕಿತ್ತಲ್ಲ ನಿನಗೆ ಕೂದಲಿದ್ರೆ. ನೋಡ್ರಿ ಈಗ ಹಚ್ಚಿನಿ ಇದನ್ನ ಕಪ್ಪು ನೋಡ್ರಿ ಹೆಂಗೆ ಮಾಡ್ಕೊಂಡು. ತೆಗಿ ಇದನ್ನ ಕೈ, ಮಾತಾಡ್ಸು. ಹಾಯ್ ಅನ್ನ. ಹಾಯ್. ಹ್ಞೂ hi Navya, Navya hi. ಅಯ್ಯ Rowdy baby, rowdy ಬೇಬಿನ ನೀನು? ಹಾಂ ಹಾಯ್. ಜಲ್ ನೋಡೋದು ನೋಡೋದು ಹೆಂಗೆ ಇಳಿತೈತಿ ನೋಡು. ಸ್ನಾನ ಮಾಡ್ಸೋದು ನೀನು ಇಳಿಸಿ ಇಳಿಸಿ ಹಾಳು ಮಾಡ್ಕೊಳೋದು ಬಟ್ಟೆನ. ನಾನು ಈಕಿಗೆ ತಿನ್ನಿಸಿ ನಾನು ತಿಂದು ಇನ್ನೂ ತಿನ್ನಾಕತ್ತಿದ್ದೆ, ಬಂದ್ಬಿಟ್ರು ಅವ್ರು. ಬಂದು ತಿನ್ನೋದು ಬಿಟ್ಟು ಮತ್ತೆ ಓ ಈಕಿಗೆ ಹೇರ್ ಕಟ್ಟಿಂಗ್ ಮಾಡಿಸಿದ್ವಿ. ನಮ್ಮ ಮನೆಯವ್ರು ಅದು ಗ್ಯಾಸಿಂದು ಇ ಕೆ ವೈ ಸಿ ಮಾಡಿಸ್ಬೇಕಂತ ಅವ್ರು ಫೋನ್ ಹಚ್ಚಿದ್ರು. ಬರ್ತೀನಿ ಅಂತಂದು ಹೋದ್ರು. ಅವ್ರು ಹೋದ್ಮೇಲೆ ಏಯ್ ನಾನು ಇಟ್ಟಿದ್ದು ನೋಡ್ರಿ, ತಿನ್ನೋದು ಬಿಟ್ಟು ಇಟ್ಟಿದ್ದೆ. ಈಕಿಗೆ ಕಟ್ಟಿಂಗ್ ಮಾಡ್ಸಕ್ಕೆ ಬಂದಾಗ ಮತ್ತೆ ತಿಂದು ಕುತ್ಕೊಂಡೆ. ನಮ್ಮ ಮನೆಯವ್ರು ಬಂದರು. ಬಂದಮೇಲೆ ಜಳಕ ಮಾಡಿಸಿ ರೆಡಿ ಮಾಡಿ ಕುಂದ್ರಸೀನಿ. ಈಗ ಅವರು ಈಗ ಸ್ನಾನಕ್ಕೆ ಹೋಗ್ಯಾರ, ಮಾಡ್ಕೊಂಬರ್ತಾರೆ. ಏನೋ ಹೇಳ್ಬೇಕಂದೆ ನೆನಪಾಯಿತು ನೋಡ್ರಿ ಫ್ರೆಂಡ್ಸ್. ಏನೋ ಮನಸ್ನ್ಯಾಗನ ಏನೋ ತಲೆಯಾಗ ಬಂದಿತ್ತು ಹೇಳ್ಬೇಕು ಏನೋ ಅಂತಂದು. ಈಕಿ ಏನೋ ಗಲಾಟೆ ಮಾಡಿದ್ಬಿಟ್ಲೆ. ಎದ್ದು ನಿಂದ್ರಿ, ಸರಿ ಕೈ ಬಿಡೋ ಅದನ್ನ. ಹ್ಞೂ ಕುಂದ್ರ, ಸುಮ್ಮನೆ ಕುಂದ್ರ. ಹ್ಞೂ ಹ್ಞೂ ಓಕೆ, ಏನೋ ಹೇಳ್ಬೇಕಂದೆ ನೆನಪಾರಿದೆ ಫ್ರೆಂಡ್ಸ್. ನೆನಪಾದ್ರೆ ಮತ್ತೆ ಹೇಳ್ತೀನಿ. ಈಗ ಈಕಿಗೆ ಸ್ನಾನ ಆಯಿತು. ನಮ್ಮ ನಮಿತಾನ ನಮ್ಮ ನಮಿತನ ಫ್ರೆಂಡ್ ಅವ್ರ ಮನೇಲಿ Satyanarayana puja ಐತಿ, ಮೊನ್ನೆ ಕರ್ದಾರ ಅವರು. ಟೈಮ್ ಆಗಲೇ ಭಾಳ ಆತು, ಈಗ ಎರಡು ಗಂಟೆ ಆಯಿತು. ಬರ್ತಾರೆ, ಇದು ಹೋಗೋದು ಬೇಡ ಅಂತ ವಿಚಾರ ಮಾಡಹತ್ತೀನಿ. ನೋಡ, ನಮ್ಮ ಮನೆಯವ್ರು ಕೇಳಿದ್ರೆ ನೀ ಹೆಂಗಂತಿ ಹಂಗಂತಾರೆ. ಹ್ಞೂ ನೋಡೋಣ ಫ್ರೆಂಡ್ಸ್, ಆದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ ಅವಾಜ್ ಹೆಂಗೈತೆ ನೋಡ್ರಿ ಆಕೆ. ಹ್ಞೂ
ನೋಡಿರಿ ಫ್ರೆಂಡ್ಸ್, ನವ್ಯಾಗ ಸ್ನಾನ ಮಾಡಿಸಿದ್ನೆಲ್ಲ, ಸ್ನಾನ ಮಾಡಿಸಿ ನಮಿತಾನ ಸ್ಕೂಲಿಂದ ಬಂದ್ಲು. ಬಂದಮೇಲೆ ಯೂನಿಫಾರ್ಮ್ ಬಿಚ್ಚಿದ್ಲು. ಯೂನಿಫಾರ್ಮು ಮತ್ತು ವಾಶ್ ಮಾಡೋಕೆ ಹಾಕಿದ್ದಿಲ್ಲ, ಯಾಕಂದ್ರೆ ಲೇಟಾಗಿ ಬಂದ್ಲಲ್ಲ. ಬೆಳಿಗ್ಗೆನೇ ಎರಡು ಲೋಡು ಆಲ್ರೆಡಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ವಿ. ಅವು ಎರಡು ಬ ಉಷ್ಟನ್ನು ತೊಗೊಂಡೋಗಿ ಮ್ಯಾಗ ಒಣ ಹಾಕಿ ಬಂದಿದ್ವಿ. ಮತ್ತು ಆಕೆ ಸ್ಕೂಲಿಂದ ಬಂದ್ಲಲ್ಲ, ಅದು ಒಂದು ಜೊತೆ ಯೂನಿಫಾರ್ಮು, ಮತ್ತು ನಮ್ಮ ನವ್ಯಂದು ಸಾಕ್ಸು, ನಮಿತನ ಸಾಕ್ಸು, ಅಂಡ್ರ್ವೇರು, ಈ ಥರದ್ದು ಏನಾದರೂ ಕಲರ್ ಹೋಗೋ ಅಂಥವು ವೈಟ್ ಬಟ್ಟೆ ಏನಾದರೂ ಇತ್ತು ಅಂತಂದ್ರೆ ಅವನ್ನೆಲ್ಲ ಕೈಯಲ್ಲೇ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗಾಗಿ ಈಗ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ಬೋದು.
ಬಿಳಿ ವೇಲು, ವೈಟ್ ಕಲರ್ದು ವೇಲು ಎಲ್ಲ ವಾಷಿಂಗ್ ಮಿಷಿನ್ನಾಗ ಹಾಕಿಬಿಟ್ರೆ ಅದ್ರ ಕಲರ್ ಚೇಂಜ್ ಆಗಿ ಹೋಗ್ಬಿಡ್ತೈತಿ. ಬೇರೆ ಬಟ್ಟೆದೆಲ್ಲ ಕೊಳೆ ಹೊಲಸು ಅಥವಾ ಕಲರು ಏನಾದರೂ ಇರ್ ಹೋಗೋದು ಅಂಥದ್ದಿತ್ತಂದ್ರೆ ಮತ್ತು ವೈಟ್ ಬಟ್ಟೆ ಎಲ್ಲ ಕಲಿ ಆಗ್ಬಿಡ್ತಾವು, ಅದ್ರದ್ದು ಕಲರ ಚೇಂಜ್ ಆಗ್ಬಿಡ್ತೈತಿ. ಹಾಗಾಗಿ ನಾನು ಸಪ್ರೇಟಾಗಿನ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಮನೆಗಂತೂ ಈ ಈ ಏರಿಯಾದಾಗ ಬಂದ ಮೇಲಂತೂ ವಾಟ್ರದ್ದು ಒಟ್ಟು ಒಂಚೂರು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ವಾಟ್ರ್ ಜಗ್ಗದವ ಅಂತೇಳ್ಬಿಟ್ಟು ಜಾಸ್ತಿನ ನಾವು ತುಂಬ ಬೇಕು ಬೇಕಂತ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊತೀವಿ. ನೋಡಿರಿ, ಈಗ ಆಕಿದು ಸಾಕ್ಸು ಭಾಳ ಗಲೀಜಾಗ್ಬಿಟ್ಟಿತ್ತು, ಹಾಗಾಗಿ ಅವನು ಕೈಲಿ ಒಗೆದ್ರಾಯ್ತು ಅಂಥೇಳಿ ವಾಶ್ ಮಾಡಕತ್ತೀನಿ ಫ್ರೆಂಡ್ಸು. ಇಷ್ಟರು ಮಕ್ಕೊಂಬಿಟ್ರು. ಯಾರ್ಯಾರ ಉಷ್ಟ್ರು ಅಂದ್ರೇನ ನಮ್ಮ ನಮಿತಾ ಸ್ಕೂಲಿಂದ ಬಂದ ತಕ್ಷಣ ಮಕ್ಕೊಂಬಿಟ್ಲು. ಒಂದು ಕರ್ಚಿಕಾಯಿ ತಿಂದು, ಕರ್ಚಿಕಾಯಿ ಖಾಲಿ ಆದವು. ದಿನಾಲು ಬಂದ್ಬಿಟ್ಲೆ ಎರಡು ಮೂರು ತಿಂತಿದ್ಲು. ಇವತ್ತು ಒಂದು ಆರು ಕರ್ಚಿಕಾಯಿ ಉಳಿದಿದ್ವು ಫ್ರೆಂಡ್ಸ್. ಆರು ಕರ್ಚಿಕಾಯಿ ಒಳಗೆ ನಮ್ಮ ಮನೆಯವರು ಕಟಿಂಗ್ ಮಾಡಕ್ಕೆ ಬಂದಿದ್ರಲ್ಲ ಅವ್ರ ಅಂಕಲ್, ಅವ್ರಿಗೊಂದು ಒಂದಿವ್ಸ ಕರ್ಚಿಕಾಯಿ ಕೊಡು ಅಂತಂದರು. ಮತ್ತು ಒಂದು ಆರು ಆರಾಗ ನಾಲ್ಕು ಕೊಟ್ಟೆ, ನಾಲ್ಕು ಕೊಟ್ಟು ಎರಡು ಉಳಿಸ್ಕೊಂಡಿದ್ದೆ. ಅದ್ರಾಗ ಒಂದು ನಾನು ತಿಂದೆ, ಒಂದು ನಮಿತಗಂತ ಇಟ್ಟಿದ್ದೆ. ಹಂಗಾಗಿ ನಮಿತ ಬಂದ್ಗುಟ್ಲೆನ ಕರ್ಚಿಕಾಯಿ ತಿಂದು ಮಕ್ಕೊಂಬಿಡ್ತಿದ್ಲು. ಬಟ್ ಈಗ ಕರ್ಚಿಕಾಯಿ ಖಾಲಿ ಆದವು. ಇನ್ನು ಬಂದ್ಗುಟ್ಲೆ ಏನಿರುತ್ತೆ ಅದನ್ನು ತಿಂದು ಮಕ್ಕೋಬೇಕಾಕಿ ಅಷ್ಟೇ. ಮತ್ತು ಅವ್ರ ಅಂಕಲಿಗೆ ಒಂದು ನಾಲ್ಕು ಕೊಟ್ಟು ಕಳಿಸಿದೆ. ಮತ್ತು ಆಫೀಸಿಗೆ ಒಂದು ಐದು ಕೊಟ್ಟು ಕಳಿಸಿದ್ದೆ ಮೊನ್ನೆ. ಯಾಕಂದ್ರೆ ಜಾಸ್ತಿನೇ ಮಾಡಿದ್ದೆ ನಾನು, ಆರ್ಡ್ರ್ ಕೊಟ್ಟಿದ್ರಲ್ಲ ಅವರು, ಅವ್ರಿಗೆ ನಮಗೂ ಸೇರಿಸೇ ಬಿಟ್ಟು ಮಾಡ್ಕೊಂಡಿದ್ದೆ. ಹಾಗಾಗಿ ಆಕಿ ನಮ್ಮ ನಮಿತಗಂತೂ ಭಾಳ ಇಷ್ಟ. ಬಟ್ ಅದು ಜಾಸ್ತಿ ತಿನ್ನಬಾರ್ದು ನೋಡಿರಿ, ಹೀಟ್ ಆಗುತ್ತೆ ಸ್ವೀಟು. ಆಮೇಲೆ ಬೆಲ್ಲದ ಐಟಮ್ ಅಲ್ಲ, ಹಾಗಾಗಿ ಸ್ವೀಟು ಬೆಲ್ಲದ ಐಟಮ್ ಯಾವುದೇ ಆದರೂ ಒಂದು ಸ್ವಲ್ಪ ಹೀಟನ ಫ್ರೆಂಡ್ಸು. ಹಾಗಾಗಿ ಇನ್ನು ಮತ್ತೆ ಮಾಡಿಡು ಅಂತ ಹೇಳಕತ್ತಾಳ. ಸೂಸ್ಲು ಇನ್ನೊಂದು ಸ್ವಲ್ಪ ಐತಿ, ಅದಿಷ್ಟು ಮಾಡಿಟ್ಬಿಡು ಮಮ್ಮಿ ಅಂತಾಳೆ. ಬೇಡ, ಮತ್ತು ಯಾವಾಗಾರ ಮಾಡ್ತೀನಿ, ಈಗ ಸದ್ಯಕ್ಕೆ ಬೇಡ, ಜಾಸ್ತಿ ತಿನ್ನಬಾರ್ದು ನಮಿತಾ, ಕರ್ದಿದ್ದ ಐಟಮು ಮತ್ತು ಸ್ವೀಟ್ ಐಟಮು ಹೀಟ್ ಆಗುತ್ತೆ ನೋಡು ಅಂತಂದು ಹೇಳಿದೆ. ಮತ್ತು ಬಾಯಾಗ ಗುಳ್ಳೆ ಆಗ್ಯಾವ ಅಂತಂದ್ಲು. ಮತ್ತು ದಿನಾಲು ಬಂದು ಎರಡು ಮೂರು ಚಕ್ ಕರ್ಚಿಕಾಯಿ ತಿಂದ್ರೆ ಮತ್ತು ಹೀಟ್ ಆಗಕ್ಕೆ ಒಲ್ದನ, ಏನೋ ದಿನಕ್ಕೆ ಒಂದು ತಿಂದ್ರೆ ನಡಿತೈತೆವ ಅಂತಂದೆ. ನಂಗೆ ಭಾಳ ಇಷ್ಟ ಮಮ್ಮಿ, ಅದಕ್ಕೆ ನಾನು ತಿಂತೀನಿ ಅಂತಾಳೆ. ಇಷ್ಟ ಅಂತಂದು ಅಮೃತನೂ ವಿಷ ಆಗುತ್ತೆ, ಜಾಸ್ತಿ ಯಾವುದನ್ನು ಓವರಾಗಿ ತಿನ್ನಬಾರ್ದು ನಮಿತಾ ಅಂತ ಹೇಳಿದೆ. ಈಗ ನೋಡಿರಿ, ಕೈಯಲ್ಲಿ ವಾಶ್ ಮಾಡಿದ್ನೆಲ್ಲ ಅವನ್ನೆಲ್ಲ ಮ್ಯಾಗ ತೊಗೊಂಬಂದು ಒಣ ಹಾಕಕ್ಕಂತೇಳಿ ತೊಗೊಂಬಂದೀನಿ. ಮೇಲ್ಗಡೆ ಎಲ್ಲ ಫುಲ್ ಹಗ್ಗ ತುಂಬಿಟ್ಟಿತ್ತು, ಅಷ್ಟು ಬಟ್ಟೆ ಇದ್ದು ನಮ್ಮ ಮೂರು ದಿವ್ಸದ ಬಟ್ಟೆ ಇತ್ತು. ಮತ್ತು ಮೂರು ದಿವ್ಸದ ಬಟ್ಟೆ ಮತ್ತು ನಮ್ಮ ನಮಿತಂದು ಎರಡು ಜೊತೆ ಯೂನಿಫಾರ್ಮ್ ಇತ್ತು, ಮತ್ತು ನಮ್ಮ ಮನೆಯವ್ರದ್ದು ಪ್ಯಾಂಟು ಶರ್ಟು ಒಂದು ಎರಡು ಮೂರು ಜೊತೆ ಇರ್ತಾವೆ, ದಿನ ಆಫೀಸಿಗೆ ಹಾಕ್ಕೊಂಡು ಹೋಗಿರ್ತಾರೆ ನೋಡಿರಿ. ಅವನ್ನ ಈ ರೀತಿ ವೀಕೆಂಡಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿಬಿಡ್ತೀನಿ. ಹಾಗಾಗಿ ಜಾಸ್ತಿನೇ ಇತ್ತು, ಎಲ್ಲ ಹಗ್ಗ ತುಂಬಿಟ್ಟಿದ್ವು. ಹಾಗಾಗಿ ಅವನ್ನೆಲ್ಲ ತೆಗೆದು ಒಂದು ಪುಟ್ಟಿ ತೊಗೊಂಬಂದಿದ್ದೆ, ಆ ಪುಟ್ಟಿಯೊಳಗೆ ಹಾಕಿ ಇಡಾಕತ್ತೀನಿ. ಇಟ್ಟಾದಮೇಲೆ ಇದು ಖಾಲಿ ಆದಮೇಲೆ ಮತ್ತು ಅವನ್ನ ವಾಶ್ ಮಾಡ್ಕೊಂಬಂದಿದ್ನೆಲ್ಲ ಬಕೆಟ್ನ್ಯಾಗ, ಅವನ್ನ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಇವನ್ನೆಲ್ಲ ತೆಗೆ ತೆಗಿಯಾಕತ್ತೀನಿ ಫ್ರೆಂಡ್ಸ್. ಈ ಮನ್ಯಾಗಂತೂ ಬಟ್ಟೆ ಒಣ ಹಾಕಕ್ಕೂ ಕೂಡ ಅಷ್ಟು ಇದು ಇಲ್ಲ, ಪ್ರಾಬ್ಲಮ್ ಇಲ್ಲ. ಎಷ್ಟು ಬೇಕು ಅಷ್ಟು ಬಟ್ಟೆ ಒಣ ಹಾಕ್ಕೋಬೋದು, ಅಷ್ಟು ಹಗ್ಗ ಕಟ್ಕೊಂಡೀವಿ, ನಾವೇ ಕಟ್ಕೊಂಡೀವಿ. ಕೆಳಗಡೆ ಮನೆಯವ್ರಂತೂ ಜಾಸ್ತಿ ಇರೋದೇ ಇಲ್ಲ ಇಲ್ಲಿ. ಇದ್ದಾಗ ಅವರು ಸಪ್ರೇಟಾಗಿ ಹಗ್ಗ ಕೊಟ್ಕೊಂಡಾರ, ಅಲ್ಲೇ ಹಾಕಿರ್ತಾರೆ, ಇಲ್ಲಾಂದ್ರೆ ಇಲ್ಲೇನೋ ಹಾಕಿರ್ತಾರೆ, ಎರಡು ಕಡೆನೂ ಹಾಕಿರ್ತಾರೆ ಇದ್ದಾಗ. ಅವ್ರು ಇಲ್ದಾಗಂತೂ ಆರಾಮಾಗಿ ನಮಗೆ ಎಷ್ಟು ಬಟ್ಟೆ ಅದಾವನ್ನೆಲ್ಲ ಹಾಕ್ಕೋಬೋದು. ಇನ್ನು ನಮ್ಮ ಪಕ್ಕದ ಮನೆಯವ್ರಂತೂ ಅವ್ರದ್ದು ಒಂದು ಸ್ವಲ್ಪ ಬಾಲ್ಕನಿ ದೊಡ್ಡದೈತಿ, ಅವ್ರು ಇರೋದು ಇಬ್ಬರ ಗಂಡ ಹೆಂಡ್ತಿ, ಹಾಗಾಗಿ ಅವರು ಜಾಸ್ತಿ ಬಟ್ಟೆ ಇರಲ್ಲ ನೋಡ್ರಿ, ಅಲ್ಲೇ ಬಾಲ್ಕನಿ ಒಳಗೆ ಹಾಕ್ಕೊಂಬಿಡ್ತಾರೆ. ಅವ್ರು ಮ್ಯಾಗ ಹಾಕಿದ್ದು ಒಂದು ದಿನನೂ ಹಾಕೋದಿಲ್ಲ ಅವ್ರು ಬಂದು. ಒಂದೊಂದು ಮನ್ಯಾಗಂತೂ ಬಟ್ಟೆ ಒಣ ಹಾಕಕ್ಕೂ ಜಗಳ, ಒಂಥರ ಪ್ರಾಬ್ಲಮ್ ಇರ್ತೈತಿ ಫ್ರೆಂಡ್ಸ್. ಬಟ್ ಈ ಮನೇಲಂತೂ ಆ ಥರ ಯಾವುದು ಪ್ರಾಬ್ಲಮ್ ಇಲ್ಲ ನೋಡಿರಿ.
ಫ್ರೆಂಡ್ಸ್ ನೋಡಿರಿ, ಇವಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಎಲ್ಲ ಬಟ್ಟೆ ಒಣ ಹಾಕಿ ಬಂದೆ, ಒಣ ಹಾಕಿ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ದೀಪ ಹಚ್ಚಿ, ಟೈಮ್ ಭಾಳ ಆಗೈತಿ, ಭಾಳ ಹೊತ್ತಾತು ನಾನು ಅಲ್ಲೇ ಮುಗಿಸಿ ದೀಪ ಹಚ್ಚಿ ನಾವ್ಯಾಗ ಒಂದು ಸ್ವಲ್ಪ ಮೊಸರನ್ನ ಉಳ್ದಿತ್ತು ಆಕಿಗೆ ತಿನ್ನಿಸಿ, ಆಕಿಗೇನು ಸಾಕ್ಸ್ ಅವನ್ನೆಲ್ಲ ಹಾಕಿ ರೆಡಿ ಮಾಡೀನಿ. ಆ್ಯಕ್ಚುಲಿ ನಾವು ಮಧ್ಯಾಹ್ನ ಹೋಗ್ಬೇಕಾಗಿತ್ತು ಅವ್ರ ಮನೆಗೆ, ಮಧ್ಯಾಹ್ನ ಬರ್ರಿ ಅಂದಿದ್ರು ಊಟಕ್ಕೆ. ಬಟ್ ನಾವ್ಯಾಗ ಕಟಿಂಗು ಅದು ಇದು ಮಾಡಕ್ಕೆ ನಿಂತ್ವಿ, ಮಾಡಿಸಿದ್ವಿ ನೋಡಿರಿ, ಹಾಗಾಗಿ ಲೇಟ್ ಆಯಿತು. ಅದಕ್ಕೆ ಇವಾಗ ಬರ್ರಿ ಅಂತಂದು ಕರ್ದಾರ. ಓ ಇದು ನಮಿತಾ ನಮ್ಮ ಮನೆಯವ್ರು ಬಿಡಕ್ಕೆ ಹೊಂಟ್ರ, ಹೋಗ್ಯಾರ ಆಲ್ರೆಡಿ ಬಿಡಕ್ಕೆ ಹೋಗ್ಯಾರ. ಆಕಿನ ಬಿಟ್ಟು ಬಂದು ನಮ್ಮನ್ನ ಕರ್ಕೊಂಡು ಹೋಕ್ಕಾರ. ಕಾರ್ನ್ಯಾಗ ಹೋಗೋಣ ಅಂತ ಅಂದ್ವಿ. ನಮಿತಾ ಅವ್ರ ಮನೆ ಮುಂದೆ ಜಾಗ ಇರಲ್ಲ, ಕಾರ್ ನಿಂದಿರ್ಸಕ ಅಂತಂದು ಬ್ಯಾಡ ಸ್ಕೂಟಿ ಒಳಗೆ ಹೋಗೋಣ ಅಂತಂದು ಸ್ಕೂಟಿ ಒಳಗೆ ಹೋಗ್ಯಾರ. ಏನು ಹಾಂ ಹ್ಞೂನಮ್ಮ, ಹ್ಞೂ ಹ್ಞೂನಪ್ಪಾಜಿ, ಹ್ಞೂ ಬಿಡ್ರಿ ಹೋಗಣ್ರಿ, ಬಿಡ್ರಿ ಹೋಗಣ್ರಿ ಅಲ್ಲಿ ನಮಿತನ ಫ್ರೆಂಡ್ ಹತ್ರ, ನಮಿತನ ಫ್ರೆಂಡ್ ಮನೆಗೆ ಹೊಂಟೀವಿ. ಹ್ಞೂ ನಮ್ಮ ನಮಿತನ ಬರ್ತಡೇಗೆ ಬಂದಿದ್ರು ನೋಡ್ರಿ, ಅವ್ರ ಅಮ್ಮ, ಅವ್ರ ತಮ್ಮ, ಆ ಹುಡುಗಿ, ನಮಿತಾರ ಫ್ರೆಂಡು ಬಂದಿದ್ರು. ನಮಿತನ ಬರ್ತಡೇ ವಿಡಿಯೋ ಯಾರು ನೋಡಿಲ್ಲ ನೋಡ್ರಿ, ಗೊತ್ತಾಗುತ್ತೆ ಅವ್ರ ಪೇರೆಂಟ್ಸ್. ಹೋಗೋಣ? ಹಾಂ ಬಿಡ್ರಿ ಹೋಗಣ್ರೆ. ಕೆಲಸ ಎಲ್ಲ ಮುಗಿಸ್ಕೊಂಡ ಹೊಂಟೀವಿ. ಅವ್ರು ಮಧ್ಯಾಹ್ನ ಬರ್ರಿ, ಮಧ್ಯಾಹ್ನ ಅಡುಗೆ ಏನೋ ಮಾಡಕ್ಕೆ ಹೋಗ್ಬೇಡ್ರಿ ಮನ್ಯಾಗ, ಇಲ್ಲೇ ಊಟ ಮಾಡುವಂತ್ರಿ ಅಂತಂದು ಹೇಳಿದ್ರು. ಹ್ಞೂ ಅಂತ ಹೇಳಿದ್ದೆ, ಹೋಗ್ಬೇಕಂತನೇ ಇದ್ದೆ ಮಧ್ಯಾಹ್ನ. ಬಟ್ ನಮಿತಾಗ ಅಲ್ಲೇ ಸ್ಕೂಲಿಂದ ಇಳ್ಕೊಂಬರಕ್ಕೆ ಹೇಳ್ರಿ ಅಂತಂದು ಹೇಳಿದ್ರು. ನಾನು ಈಕಿದು ಒಂದು ಕೆಲಸ ಹಿಡ್ಕೊಂತ ಕೈ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಈಗ ಹೊಂಟೀವಿ, ಊಟ ಮಾಡ್ಕೊಂಬರೋದು. ಪೂಜೆ ಅಂತೂ ಎಲ್ಲ ಮುಗ್ದಿರುತ್ತೆ. ಹ್ಞೂ Satyanarayana puja ಮಾಡಿಸಿದ್ವಿ, ಬರ್ರಿ ಅಂತಂದು ಕರೆದಿದ್ರು ಅವ್ರು. ಮೊನ್ನೆ ಹದಿನೈದು ದಿವ್ಸದ ಹಿಂದನ ಹೇಳಿದ್ರು, ಮತ್ತು ಮೊನ್ನೆನ ಫೋನ್ ಹಚ್ಚಿ ಹೇಳಿದ್ರು. ಹೀ ಹ್ಞೂ ನೋಡ್ರಿ, ಮಕ್ಕೊಂಡಿಲ್ಲ ಇವತ್ತು, ಅದಕ್ಕೆ ಹಿಂಗೆ ಮಾಡಾಕತ್ತಾಳ. ಕಣ್ಣು ನೋಡ್ರಿ ಹೆಂಗೆ ಮಾಡ್ತಾಳೆ. ಮಧ್ಯಾಹ್ನ ದಿನಾಲ ನಿದ್ದೆ ಮಾಡ್ತಾಳೆ ಒಂದು ಸ್ವಲ್ಪ. ಅವರಪ್ಪ ಅವ್ರ ತಂಗಿ ಮನೇಲಿದ್ರು ಅಂದ್ರೆ ಮಲ್ಗೋದೇ ಇಲ್ಲ. ಕೈ ತೆಗಿವ, ಹಂಗೆಲ್ಲ ಮಾಡಬಾರ್ದು, ಕೈ ತೆಗಿ. ಈಕಿಗೆ ಒಂದು ಕರ್ಚಿಪ್ ತೊಗೊತೀನಿ, ಬಾಯಿ ಬಾಯಿ ವರ್ಷ. ಈಕೆ ಅಲ್ಲೇ ಊಟ ಮಾಡ್ತಾಳೋ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಅನ್ನ ಮೊಸರು ಉಳ್ದಿತ್ತು, ಅದನ್ನು ತಿನ್ನಿಸೀನಿ. ಈಗ ಅಲ್ಲಿ ಎಷ್ಟು ತಿಂದ್ರೆ ನಡಿತೈತಿ, ಸ್ವಲ್ಪ ತಿಂದ್ರೆ ನಡಿತೈತಿ. ಇಲ್ಲೂ ಏನು ಜಾಸ್ತಿ ತಿನ್ನಿಸಿಲ್ಲ, ಸ್ವಲ್ಪ ತಿನ್ನಿಸೀನಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ ಫ್ರೆಂಡ್ಸ್. ಹ್ಞೂ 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 ಆಯ್ತು, ಹೋಗೋಣ ಈಗ ನಾವು ಹೋಗೋಣ. ಅಳಾಕತ್ತಿದ್ಲು ಅವರಿಬ್ಬರು ಹೋದ್ರು ನೋಡ್ರಿ, ಹೋದ್ಮೇಲೆ ಅಳಾಕತ್ತಿದ್ಲು. ಈಗ ನಾವು ಹೋಗೋಣ. ತಂಗಿ ತಂಗಿನ ಬಿಡಕ್ಕೆ ಹೋಗ್ಯಾನ ಪಪ್ಪ. ಹ್ಞೂ ನಾವು ಹೋಗೋಣ. ದೀಪ ಹಚ್ಚಿದ್ನೆ, ದೀಪ ಹಚ್ಚಿದ ಗುಟ್ಲೆ ಕದ ಹಾಕ್ಕೊಂಡು ಹೋಗ್ಬಾರ್ದು, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಿ ಬಿಟ್ಟು ಬಂದ್ರು ಅವರು. ಬಿಟ್ಟು ಬರಕ್ಕೆ ಹೋಗ್ಯಾರ ಅವರು. ಬಂದಮೇಲೆ ಮತ್ತೆ ನಮ್ಮನ್ನು ಕರ್ಕೊಂಡು ಹೋಗ್ತಾರ ಫ್ರೆಂಡ್ಸ್. ಡ್ರೆಸ್ಸು ನೋಡ್ರಿ, ದೀಪಾವಳಿ ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ ಅದೇ ಡ್ರೆಸ್ ಹಾಕ್ಕೊಂಡಿನಿ, ಚಂದ ಐತಿ ಫ್ರೆಂಡ್ಸ್. ಸ್ವಲ್ಪ ನೀರಾಗ ಹಾಕಿದ ಮೇಲೆ ಮುಂಚೆ ಹಾಕ್ಕೊಂಡಾಗ ಕರೆಕ್ಟ್ ಇತ್ತು, ಈಗ ಒಂಚೂರು ಹೊಟ್ಟೆ ಕಾಣಾಕತ್ತೈತಿ ನೋಡ್ರಿ, ಇಲ್ಲಿ ಹೊಟ್ಟೆ ಕಾಣಾಕತ್ತೈತಿ. ಫಸ್ಟ್ ಡೇ ಹಾಕ್ಕೊಂಡಿದ್ನಲ್ಲ ನೀರಾಗ ಹಾಕ್ಲಾರ್ದಾಗ, ಆವಾಗ ಚೆನ್ನಾಗಿ ಫಿಟ್ಟಿಂಗ್ ಕರೆಕ್ಟ್ ಇತ್ತು. ಈಗ ಒಂಚೂರು ಹೊಟ್ಟೆ ಕಾಣಾಕತ್ತೈತಿ ನೀರಾಗ ಹಾಕಿದ್ಮ್ಯಾಗ ಹಂಗೆ ನೋಡ್ರಿ. ಇದು ಶ್ರಿಂಕ್ ಆಗಲ್ಲ ಅಂದ್ಕೊಂಡಿದ್ದೆ, ಶ್ರಿಂಕ್ ಆಗಿಲ್ಲ, ಆದ್ರೂ ಏನೋ ಗೊತ್ತಿಲ್ಲ, ಹೊಟ್ಟೆ ಒಂಚೂರು ಕಾಣಾಕತ್ತೈತಿ. ಹ್ಞೂ ಚೆನ್ನಾಗೈತಿ, ಸಾಫ್ಟಾಗಿ ತುಂಬ ಚೆನ್ನಾಗೈತಿ ಫ್ರೆಂಡ್ಸ್ ನೋಡ್ರಿ. ಓಕೆ, ಮಧ್ಯಾಹ್ನ ಹೋಗಿದ್ರು ಅವ್ರ ಮನ್ಯಾಗ ನೆಂಟರು ಅವರು ಇವರು ಜಾಸ್ತಿ ಇದ್ದರು, ಅದಕ್ಕೆ ಇವಾಗ ಹೋಗೋದ ಬೆಸ್ಟ್. ನಮ್ಮ ನಾವೇನು ಕರ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ಹೌದಿಲ್ಲ? ನಾವೇ ಬಂದ್ರೆ ಅವ್ರ ಅಪ್ಪ. ಈಗ ಈಕಿನ ಗಾಡ್ಯಾಗ ಕುಂದ್ರಿಸಿ ಕಿಲಿ ಒಂದು ತೊಗೊತೀನಿ, ಕಿಲಿ ತೊಗೊಂಡು ಹೋಗೋದು ನೋಡ್ರಿ. ಪೂಜೆ ಟೈಮಿಗೆ ಹೋಗಿದ್ರೆ ಸೀರೆ ಉಟ್ಕೊಂಡು ಹೋಗಿದ್ದೆ ಪೂಜೆಗೆ. ಈಗೇನು ಪೂಜೆ ಎಲ್ಲ ಮುಗ್ದೈತಿ, ಹೊರಗೆ ಬಿಟ್ಟು ಬಂದ್ರೆ ಇತ್ತನ್ ಜಾಗ ಮನೆ ಮುಂದೆ ಇಲ್ಲನ?
ಹ್ಞೂ ಇಲ್ಲ, ಆ ಕಡೆ ಈ ಕಡೆ ಕಾರ್.
ಕಾರ್ ನಿಂತಿದ್ವನ?
ಹ್ಞೂ, ಈ ಕಡೆ ಅಲ್ಲಿ ರೋಡ್ ಇತ್ತು, ಜಾಗ ಐತಿ.
ಹ್ಞೂ ಹ್ಞೂ ದೂರ ಇತ್ತನ್ ಜಾಗ?
ಹ್ಞೂ, ಮತ್ತೆ ಈಕಿನ ಇಳಿಸಿ.
ಹ್ಞೂ ನಡ್ಸ್ಕೊಂತ ಕರ್ಕೊಂಡು ಹೋಗ್ಬೇಕು ಮತ್ತೆ ಅವ್ರ ಮನೆಗೆ.
ಹೌದಿಲ್ಲ, ಬಾ.
ನಡಿ, ಕಿಲಿ ಹಾಕ್ತೀನಿ ನಡಿ. ಈಕಿಗೆ ಸ್ವೆಟ್ರ್ ಗಿಟ್ರ್ ಏನು ಬೇಡಲ್ಲ, ಚಳಿ ಐತನ ಹೊರಗೆ?
ಕಟ್ ಐತಿ.
ಹಾಕ್ಲೇನು ಸ್ವೆಟ್ರು?
ಬೇಡ, ಇಲ್ಲೇ ಹೋಗಿ ಹಿಂಗೆ ಹೋಗಿ.
ಹ್ಞೂ ಇಲ್ಲೇ ಐತೆ ಅವ್ರ ಮನೆ, ಏನು ದೂರ ಇಲ್ಲ ಫ್ರೆಂಡ್ಸ್. ಇಲ್ಲಿ ಬ್ಯಾಕ್ ಸೈಡ್ ಸ್ವಲ್ಪ ದೂರ ಐತಿ, ಗಾಡಿ ಮ್ಯಾಗ ಹೋದ್ರೆ ಬೇಗ ಹೋಕ್ಕಿವಿ, ನಡ್ಕೊತ ಹೋದ್ರೆ
ನೂರು ಮೀಟ್ರ್, ನೂರೈವತ್ತು.
ಹಾಂ ನಡ್ಕೊತ ಹೋದ್ರೆ ಏನು ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೆ ನಡ್ಕೊತ ಹೋದ್ರೆ. ಗಾಡಿ ಮ್ಯಾಗ ಹೋದ್ರೆ ಒಂದು ಐದು ನಿಮಿಷ ಅಷ್ಟೆ. ಬರ್ರಿ, ಲೈಟ್ ಆಫ್ ಮಾಡ್ಕೊಂಬರ್ರಿ. ಹಂಗೆ ಒಂದು ನಾವ್ಯಾಗ ಕರ್ಚಿಪ್ ತೊಗೊಂಬರ್ರಿ. ವೇಲ್ ಹಾಕ್ಕೊತೀನಿ ನೋಡ್ರಿ. ಈ ಥರದ ವೇಲ್ ಜರಿತಾ ಬಿಡ್ರಿ ಫ್ರೆಂಡ್ಸ್.
ನಾನು ಚೆನ್ನಾಗೈತಲ್ಲ ಅಂತ ತೊಗೊಂಡೆ ಇದನ್ನು. ಇದನ್ನು ನೋಡಿ ತೊಗೊಂಡೆ. ಇದನ್ನು ನೋಡ್ಕೊಂಡು ಅಯ್ಯೋ ಇದು ನಿಂದ್ರುತ್ತಾ ಇಲ್ಲ ಮೈ ಮ್ಯಾಗ ಅಂದ್ಕೊಂಡೆ ನಾನು. ಬಟ್ ಡ್ರೆಸ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಕಲರು ಡ್ರೆಸ್ ಡಿಸೈನ್ ಅದೆಲ್ಲ ಚೆನ್ನಾಗಿತ್ತು ಅಂತ ಹೇಳಿ. ಓ ಓಕೆ, ಅಲ್ಲೇ ಆದ್ರೆ ವಿಡಿಯೋ ಮಾಡ್ಕೊತೀನಿ, ಇಲ್ಲಾಂದ್ರೆ ಮತ್ತೆ ಹೊಳ್ಳಿ ಮನೆಗೆ ಬಂದು ವಿಡಿಯೋ ಮಾಡ್ಕೊತೀನಿ. ಅಮೇರಿಕಕ್ಕೆಲ್ಲ ಹೋಗಿ ಬಂದ್ರಿ,
ಬಂದಾಯ್ತು.
ಆಯ್ತು ಆಂಟಿ.
ಫೋಟೋ ಎಲ್ಲ ನೋಡಿದ್ವಿ, ಚೆನ್ನಾಗಿ ಬಂತು.
ನೋಡಿದ್ರಾ?
ಹ್ಞೂ
ಇನ್ನು ಕಲ್ಗಡೆ ಮಾಡು.
ನಿಮ್ದು ಯಾವ ನಮಿತಾ ಅಂತ ಇದೆ ಅಲ್ವಾ ನಂದು ಇದರಲ್ಲಿ ವಾಟ್ಸಪ್ನಲ್ಲಿ, ಅದ್ರಲ್ಲಿ ನೋಡಿದ್ರೇನಲ್ವಾ?
ಹಾಂ ಹಾಂ ಹೌದು
ಹಾಕ್ತಾ ಇದ್ದೆ ನಾನು ಆ ಕಡೆ ನೋಡಲಿ ಎಲ್ಲರೂ ಅಮೇರಿಕಾ ನಮ್ಮ ಜೊತೆಗೆಲ್ಲ.
ಹೌದ್ರಿ ಹೌದು, ಚೆನ್ನಾಗಿ ವಿಡಿಯೋ ಫೋಟೋ ಎಲ್ಲ ಚೆನ್ನಾಗಿ ಮಾಡಿ ಹಾಕಿರಿ.
ಹ್ಞೂ,
ಹ್ಞೂ
ಅದೆಲ್ಲ ಸುತ್ತಕ್ಕೆ ಹೋಗಿದ್ವಿ ಎಲ್ಲ ಕಡೆ,
ಹ್ಞೂ
Ishan, behave yourself, Ishan.
ಹಂಗಾಗಿ ಹೇಳಿದ್ದು.
ಹ್ಞೂ ಚೆನ್ನಾಗಿ ನೋಡ್ರಿ. ಅಲ್ಲಿ ಅಂಕರ್ ಜಾಸ್ತಿ ವಿಡಿಯೋ ಮಾಡಿಲ್ಲ, ನಮಿತಾ ಮಾಡಂತ ಕೊಟ್ಟಿನಿ, ಒಂದು ಸ್ವಲ್ಪ ಮಾಡ್ಯಾಳ ವಿಡಿಯೋ.
ಫುಲ್ ಆಟದಲ್ಲಿ ಬ್ಯುಸಿ ಆಗ್ಬಿಟ್ಟೆ.
ಈ ಆಕೆ ಅಂತೂ ಫುಲ್ ಎಂಜಾಯ್ ಮಾಡಿದ್ಲು ಆಟ ಆಡ್ಕೊಂಡು. ನಾನು ನವ್ಯ ನಮ್ಮ ಇವರಪ್ಪ ಮಾತಾಡ್ಕೊಂಡು ಬಂದ್ವಿ.
ಎಂಜಾಯ್ ಮಾಡಿದ್ರಿ.
ಹ್ಞೂ ಒಂಥರ ಮೈಂಡ್ ಫ್ರೆಶ್ ಆದಂಗೆ, ಜಾಗ ಚೇಂಜ್ ಆಯಿತು. ಅವರು ಕರೆದಿದ್ರು ಫ್ಯಾ ಫುಲ್ ಫ್ಯಾಮ್ಲಿನ ಬರ್ರಿ, ನೆನಪಾಗ್ಲಿಲ್ಲ ರೀ ಅಂತ ತೆಗೆದಿಡಕ್ಕೆ. ಫುಲ್ ಫ್ಯಾಮ್ಲಿ ಎಲ್ಲರೂ ಬರ್ರಿ, ನಾವೇನು ಕರ್ಕೊಂಬರ್ರಿ, ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ ಅಂತಂದು ಹೇಳಿದರು. ಹಾಗಾಗಿ ಕರ್ಕೊಂಡು ಹೋಗಿದ್ವಿ. ಮಧ್ಯಾಹ್ನ ಹೋಗ್ಬೇಕಾಯ್ತು. ಈಗ ಇದನ್ನೆಲ್ಲ ಬಿಸಿ ಮಾಡಿ ಕೊಟ್ಟು ಕಳ್ಸ್ಯಾರ ಅವರು. ಅಲ್ಲೇ ಊಟ ಮಾಡಿ ಬರ್ತಿದ್ವಿ ಫ್ರೆಂಡ್ಸು. ಒಂದು ಪ್ರಾಬ್ಲಮ್ ಆಯಿತು, ಇಲ್ಲದಳ್ರಿಕಿ ಮನ್ಯಾಗ ಮಾಡಲಿಲ್ಲ, ಅಲ್ಲಿ ಹೋದ್ಮೇಲೆ ಮಾಡಿಬಿಟ್ಲು. ನಾವು ಅಲ್ಲಿ ಅವ್ರಿಗೆ ಯಾರಿಗೂ ಏನೂ ಹೇಳಿಲ್ಲ. ಮಾಡಲಿಲ್ಲ ಅಂದ್ರೆ ಅಷ್ಟರೊಳಗೆ ತಿಳ್ಕೊಂಬಿಡ್ರಿ. ಅವ್ರಿಗೆ ಯಾರಿಗೂ ಗೊತ್ತಾ ಹೇಳಿಲ್ಲ ನಾನು ಹಿಂಗೆ ಪ್ರಾಬ್ಲಮ್ ಐತಿ ಅಂತ ಹೇಳ್ಬಿಟ್ಟು. ನಾನು ಹೋಗಿರ್ತೀನಿ ಮ್ಯಾಮ್, ಇದನ್ನೆಲ್ಲ ನಮಿತನ ಕೈಯಾಗ ಕೊಟ್ಟು ಕಳಿಸ್ರಿ ಅಂತಂದೆ. ಸರಿ ಮ್ಯಾಮ್ ನೀವು ಹೋಗಿರಿ ಅಂತಂದರು. ಮತ್ತು ಬಂದ್ವಿ, ಬಂದೆಲ್ಲ ಸ್ವಚ್ಛ ಮಾಡಿ ಕುಂದರ್ಸೀನಿ. ಇವ್ರೂ ಬಂದ್ರು ಆಕಿನ ಸ್ವಚ್ಛ ಮಾಡೋದ್ರೊಳಗೆ. ಊಟ ಕೊಟ್ಟು ಕಳ್ಸ್ಯಾರ ಫ್ರೆಂಡ್ಸ್. ಎಲ್ಲ ಹೊರಗಡೆಯಿಂದನೇ ತರಿಸಿದ್ರು ಅವ್ರೂ. ಆರ್ಡ್ರ್ ಮಾ ಇದು ಅಂದರೆ ಫ್ಯಾಮ್ಲಿ ಮೆಂಬರ್ಸು ಅವರೆಲ್ಲರೂ ಬಂದಿದ್ರಂತ, ಅವ್ರ ರಿಲೇಷನ್ ಎಲ್ಲ. ಅಲ್ಲೇ ಉಂಡು ಬರ್ತಿದ್ವಿ. ಏನು ಮಾಡ್ತೀರಿ, ನಮ್ಮ ನಾವೇ ಹಿಂಗಾದ್ಲು.
ರೈಸು, ಸಾಂಬಾರು, ಸೊಪ್ಪು ಸಾರು, ರಸಮ್ ಕಾಣಿಸುತ್ತಿತ್ತು.
ಹಾಂ, ರಸಮ್ ಇದು ಚಮಚನ ತಂದಿಲ್ಲ. ಇದು ರಸಮ್ಮು,
ರಸಮು, ಇದು ಪಾಯಸ, ಕೇಸರಿ ಬಾತು,
ಪಾಯಸ ಪಾಯಸ ಇದು ಪ್ರಸಾದ.
ಪಾಯಸ. ರಸ.
Satyanarayana puja ಗೆ ಮಾಡಿರ್ತಾರೆ ಇದನ್ನು ಪ್ರಸಾದ.
ಹೌದು. ಚಿಪ್ಸು,
ಆಮೇಲೆ ನೋಡ್ರಿ ಚಿಪ್ಸ್ ಕೊಟ್ಟು ಕಳ್ಸ್ಯಾರ. ಮತ್ತೆ ತರಿಸಿದ್ರು ಅವ್ರ ಯಜಮಾನ್ರ ಕಡೆಯಿಂದ, ಅವ್ರ ಮನೆಯವ್ರು ಹೋಗಿ ತೊಗೊಂಬಂದ್ರು.
ಹಪ್ಪಳ ಖಾಲಿಯಾಗಿತ್ತಂತ.
ಹ್ಞೂ, ಹಪ್ಪಳ ಖಾಲಿ ಆಗಿತ್ತಂತ, ಅದಕ್ಕೆ ಚಿಪ್ಸ್ ತರಿಸ್ಕೊಟ್ಟಾರ ನೋಡಿ. ಭಾಳ ಒಳ್ಳೆ ಜನ. ಹಾಂ
ಆಮೇಲೆ ನಮ್ಮ ಚ ಹಳೆ ಮನೆ ಹತ್ರ ಒಬ್ಬರು ಅಂಟಿ ಇದ್ರಲ್ಲ, ಅವರು
ಹಾಂ, ಅವರು ನಮಗೆ ತುಂಬ ವರ್ಷದಿಂದ ಪರಿಚಯ. ಅವ್ರು ಬಿಜಾಪುರದವ್ರು. ಅವರು ಇಷ್ಟಕ್ಕೊಂದು ಅನ್ನ ಕೊಟ್ಟು ಕಳ್ಸ್ಯಾರ, ಎಲ್ಲ ಬಿಸಿ ಮಾಡಿ ಕೊಟ್ಟು ಕಳ್ಸ್ಯಾರ ಬಾಕ್ಸಿಗೆ ಹಾಕಿ.
ಫಸ್ಟ್ ನನಗೆ ಹಾಕ್ಬಿಡು, ಹಸುವಾಗೈತಿ.
ಹ್ಞೂ,
ನಾನು ಆಟಾಡಿ ಆಟಾಡಿ ಹೆಂಗೆ ಆಟಾಡಿನ ಗೊತ್ತಮ್ಮ?
ಚಮಚ ಇರ್ಲಾರ್ದ ಹೆಂಗೆ ಹಾಕಲಿ ನಾನು?
ಕೈಯಾಗ ಹಾಕು, ತಗೋ.
ಹಾಂ, ನೋಡ್ರಿ, ನಮಿತ ಪಾಯಸ ತಿನ್ನಾಕತ್ತ. ಇದು ದೇವ್ರ ಪ್ರಸಾದ. ಇದು ನಮ್ಮ ಕಡೆ ಎಲ್ಲ ಸಜ್ಜಕ ಅಂತೀವಿ, ಈ ಕಡೆಗೆ ಏನೋ ಅಂತಾರೆ ಅದಕ್ಕೆ.
ಕೇಸರಿ ಬಾತ್.
ಅಲ್ಲ ಅಲ್ಲ, ಕೇಸರಿ ಭಾತ. ಬಟ್ ಸತ್ಯನಾರಾಯಣ ಪೂಜೆದ ಪ್ರಸಾದಕ್ಕೆ ಏನೋ ಅಂತಾರೆ, ಬರವಲ್ದು ನಂಗೆ ಹೇಳಕ್ಕೆ. ಹೆಂಗೈತವಾ? ಚಲೋ ಐತಾ? ಹ್ಞೂ, ಇಷ್ಟು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇಲ್ಲೇ ಉಣ್ತೀವಂತಂದು ಹೇಳಿದೆ.
ಯಾಕಂದ್ರೆ ಅಲ್ಲಿ ಅಲ್ಲಿ ತಿನ್ನಲಕ್ಕಿ.
ಹ್ಞೂ, ತಿನ್ನೋದನ್ನೇ ಇಲ್ಲ, ಆಕೆ ಇದನ್ನು ಮಾಡ್ಕೊಂಡಿದ್ಲು.
ಹ್ಮ್ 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 ಹ್ಮ್
ಅದಕ್ಕೆ.
ಯಾವಾಗ ಆಕೆ ಹೊರಗೆ ಹೋದಾಗ ಮುದ್ದಾಡತ್ತಿಲ್ಲ.
ಹೊರಗಡೆ ಮಾತಾಡ್ಕೊಂಡು ನಿಂತಿದ್ದು ನೋಡು ಅವಾಗ. ಅದಕ್ಕೆ ನಿಮ್ಮ ಅಪ್ಪಗೆ ಹೇಳಿ ಸೊನ್ನಿಲಿ ಹೇಳಿ ಮುಂದೆ ನಿಂದ್ರಿಸ್ಕೊಂಡು ಕರ್ಕೊಂಬಂದ್ವಿ. ಹ್ಞೂ, ಚಲೋ ಆಗೈತಾ? ಚಲೋ ಇರುತ್ತೆ. ಬೇರೆ ಇದ್ರ ಏನು ಕ್ಯಾಟ್ರಿನ್ ಕ್ಯಾಟ್ರಿನ್ ಅಂತಾರದಿಲ್ಲ ರೀ? ಹ್ಞೂ, ಕ್ಯಾಟ್ರಿನ್ಗೆ ಹೇಳಿದ್ರು. ಅನ್ನ ಹಾಕೋ. ನಮ್ಮದು ಒಂದು ಸ್ವಲ್ಪ ಅಲ್ಲಿ ಇದು ಐತೆ ನೋಡು, ಅನ್ನ ಸಾರು.
ಫಸ್ಟ್ ಇದನ್ನ ಮುಗ್ಸೋಣ.
ಹ್ಞೂ, ಇದನ್ನು ಖಾಲಿ ಮಾಡಿರಿ ಫಸ್ಟ್. ಫಸ್ಟ್ ಚಿಪ್ಸ್ ಅನ್ನ ಸಾರು ತಿನ್ಬೇಕಾಕಿ.
ಹ್ಞೂ
ಹ್ಞೂ, ನಿಮ್ಗೆ ಹಾಕ್ಕೊಡ್ಲೇನ್ರಿ? ಪಾಯಸ ಹಾಕ್ಲಾ?
ಹಾಕ್ಲಾ ಅನ್ನ ಹಾಕ್ಲಾ?
ಹ್ಞೂ ಹಾಕು.
ಅಪ್ಪ ನೋಡಿಲಿ.
ಅದು
ಏ, ಅದು ನಮ್ಮದು ಸಣ್ಣದು ತಾಟು, ನಿಮ್ಮ ಅಪ್ಪನ ದೊಡ್ಡದು ನೋಡ್ರಿ.
ನೋಡು
ಹಾಂ ಸಾಕು.
ನೋಡು ಅನ್ನ.
ತಿಂದು ಖಾಲಿ ಮಾಡಿಬಿಡ್ರಿ. ತೊ
ಬಾ ಅನ್ನ ನೋಡು.
ಸಾ ಇನ್ನು ನಾವು ಹಾಕಂದ್ವಿ ನಮ್ಮಿ, ನಿನಗೆ ಹಾಕ್ಕೊಂಡು ಉಣ್ಣು. ಅದು ಆರ್ಬಿಡುತ್ತೆ ಹಂಗೆ ತಾಟಿಗೆ ಹಾಕಿಟ್ರೆ. ನಮಗೊಂದು ಸ್ಪೂನು ರೀ, ನೀವು ತಿಂದು ಕೊಡ್ರಿ ಪಾಯಸ. ಈಕೆ ನೋಡ್ರಿ ಹೆಂಗದ. ಅಪರೂಪಕ್ಕೆ ಎಲ್ಲಾರು ಹೋದ್ರೆ ಹಿಂಗೆ ಮಾಡ್ತಾವೆ. ಅವ್ರ ಜೊತೆಗೆ ಊಟ ಮಾಡ್ಕೊಂಬಂದಿದ್ರೆ ಇನ್ನೂ ಎಂಥ ಚಂದ ಇರ್ತಿತ್ತು, ಹೌದಿಲ್ಲ ರೀ?
ಹ್ಞೂ, ಫ್ರೆಂಡ್ ಊಟ.
ಹ್ಞೂ, ಸೈಡಿಗೆ ಹಾಕ್ಕೋ ಸಾರು, ಹಂಗೆ ಮ್ಯಾಗ ಹಾಕ್ಕೋಬೇಡ. ಇಷ್ಟ ಆಗಲಿಲ್ಲ ಅಂದ್ರೆ ಮತ್ತೆ ಉಷ್ಟು ಕೆಡಿಸ್ಬಿಡ್ತಿದ್ವಿ.
ಇಲ್ಲ, ಅವರು ಅನ್ನ ಸಾಂಬಾರು ತಿಂದಿರ್ತೀನಿ ನಾನು ಸ್ಕೂಲ್ನಾಗ.
ಅವ್ರು ಮಾಡಿದ್ದಲ್ಲ ಅದು, ಹೊರಗಡೆಯಿಂದ ತರ್ಸ್ಯಾರ ಅವರು, ಕ್ಯಾಟ್ರಿಂಗ್ ಹೇಳ್ಯಾರ. ಸೊಪ್ಪು ಸಾರನ ಅದು.
ಹ್ಞೂ,
ಹ್ಞೂ, ತಿನ್ನು. ಯಾರಿಗೆ ಫೋನ್ ಹಚ್ಚಾಕತ್ತೀರಿ?
ಬನ್ನಿ ಫ್ರೆಂಡ್ಸ್,
ಹ್ಞೂ, ಹೇಳು.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಹಲೋ ಹಾಂ ಹಲೋ ಹಾಂ.
ಅಯ್ಯೋ ದೇವ್ರೆ,
ಅಯ್ಯಯ್ಯೋ,
ಇದು ನೀನು ತಗೋ.
ಅವನ್ನ ತಿಂದ್ಬಿಡ್ತೀನಿ.
ಹೆಂಗೈತಿಮ್ಮ? ಹೆಂಗೆ?
ಚೆನ್ನಾಗೈತಿ ಇದು ಪಾಯಸ, ಚೆನ್ನಾಗಿ ಮಾಡ್ರಿ.
ಹ್ಞೂ
ರೈಸ್ ಕೊಡು.
ಅನ್ನ ಸಾರು ಚಲೋ ಐತಾ?
ಹ್ಞೂ ಹ್ಞೂ ಸರಿ. ಕೈ.
ಚೆನ್ನಾಗೈತಿ ಫ್ರೆಂಡ್ಸ್, ಎಲ್ಲ ಊಟನೂ ಚೆನ್ನಾಗೈತಿ.
ಹ್ಞೂ
ಹಪ್ಳ ಖಾಲಿಯಾಗಿ ಅಂತೇಳಿ ಒಂದು ಪ್ಯಾಕೆಟ್ ಇವನ್ ತರಿಸ್ಕೊಟ್ರು.
ಪ ಹೆಂಗೈತಪ್ಪ ಸ್ವೀಟು? ಹೆಂಗಿತ್ತು?
ಸ್ವೀಟ್ ಚೆನ್ನಾಗಿದೆ.
ಹ್ಞೂ
ದೇವ್ರ ಪ್ರಸಾದ ಅಲ್ಲ, ತಿನ್ನಾಕತ್ತಾರ.
ಹ್ಞೂ
ಹ್ಞೂ
ಅನ್ನ ಐತೆನಾ ಅಲ್ಲಿ ಇನ್ನೂ?
ಐತೆ, ಹಾಕ್ಕೊಂತೀನಿ ಅದನ್ನು.
ಹ್ಞೂ ಹ್ಞೂ
ಇದನ್ನು ತಿಂದ್ಬಿಟ್ರು.
ತಾ ನೀರ ತೊಗೊಂಡಿಲ್ಲ, ಊಟಕ್ಕೆ ಕುಂತೀವಿ.
ಹೌದು.
ಹ್ಞೂ
ಹ್ಞೂ.
ಹ್ಞೂ.
ಹ್ಞೂ ಹೆಸ್ರು ಹೆಂಗೆ ಗೊತ್ತಾಗುತ್ತೆ?
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.